ಇದು ನಿಮಗೆ ಗೊತ್ತಾ? ಎರಡು ಸಾವಿರ ಇಪ್ಪತ್ತೈದರಲ್ಲಿ ಈ ಭೂಮಿಯ ಮೇಲೆ ಈ ಮೂರು ಜೀವಿಗಳು ಮಾಯವಾಗುತ್ತಿವೆ. ನಂಬರ್ ಒನ್ panda. ಇದು ಎರಡು ಸಾವಿರ ಇಪ್ಪತ್ತೈದರಲ್ಲಿ I U C N ನೀಡಿದ ರಿಪೋರ್ಟ್ ಪ್ರಕಾರ ಇದುವರೆಗೆ ಇಪ್ಪತ್ತೇಳು ಸಾವಿರ ಪಾಂಡಗಳು ಈ ಭೂಮಿಯಿಂದ ಮಾಯವಾಗಿವೆ. ಇದಕ್ಕೆ ಕಾರಣ environment changes ಮತ್ತು global warming ಮತ್ತು ಅಕ್ರಮವಾಗಿ ಅರಣ್ಯ ನಾಶ ಮಾಡುವುದರಿಂದ ಇವು ಈ ಭೂಮಿಯಿಂದ ಮಾಯವಾಗುತ್ತಿವೆ. ನಂಬರ್ ಟು ಆನೆ. ಆನೆಗಳು ಪ್ರತಿ ವರ್ಷಕ್ಕೆ ಸರಿಸುಮಾರು ಇಪ್ಪತ್ತು ಸಾವಿರ ಆನೆಗಳು ಸಾಯುತ್ತಿವೆ. ಯಾಕೆಂದರೆ ಅದರ ದಂತಗಳು ಬಹಳ ಬೆಲೆ ಬಾಳುವುದಾಗಿವೆ. ಅವುಗಳ ದಂತ ಲಕ್ಷ ರೂಪಾಯಿಗಳಿಂದ ಹಿಡಿದು ಕೆಲವು ಕೋಟಿ ರೂಪಾಯಿಗಳಿಗೆ ಮಾರಾಟ ಮಾಡುತ್ತಿದ್ದಾರೆ. ಅದಕ್ಕಾಗಿಯೇ ಬಹಳಷ್ಟು ಜನ ಆನೆಗಳನ್ನು ಕೊಂದು ಹಾಕುತ್ತಿದ್ದಾರೆ. ಎರಡು ಸಾವಿರ ಇಪ್ಪತ್ತೈದರ ಒಳಗೆ ಆನೆಗಳು ಕೂಡ ನಾಶವಾಗುವ ಚಾನ್ಸಸ್ ಇದೆ. ನಂಬರ್ ತ್ರೀ ಹುಲಿ. ಈ ಭೂಮಿಯಿಂದ ಮಾಯವಾಗುವುದಕ್ಕೆ ಮುಖ್ಯ ಕಾರಣನೇ ಮನುಷ್ಯ. ಇದನ್ನು ಬೇಟೆಯಾಡಿ ಕೊಲ್ಲುವುದೆಂದರೆ ಆಟ ಎಂದು ತಿಳಿದು ಜನ ಹುಲಿಯನ್ನು ಬೇಟೆಯಾಡಿ ಕೊಲ್ಲುತ್ತಿದ್ದಾರೆ. ಸದ್ಯಕ್ಕೆ ಇಡೀ ಪ್ರಪಂಚದಲ್ಲೇ ಕೇವಲ ಮೂರು ಸಾವಿರ ಎಂಟುನೂರ ತೊಂಬತ್ತು ಹುಲಿಗಳು ಮಾತ್ರ ಬದುಕುಳಿದಿವೆ. ಒಂದು ವೇಳೆ ಹುಲಿಯನ್ನು ಇದೇ ರೀತಿ ಬೇಟೆಯಾಡುತ್ತಿದ್ದರೆ ಎರಡು ಸಾವಿರ ಇಪ್ಪತ್ತೈದರ ಒಳಗೆ ಇವು ಈ ಭೂಮಿಯಿಂದ ಸಂಪೂರ್ಣವಾಗಿ ನಾಶವಾಗುತ್ತವೆ. ಈ ಇನ್ಫಾರ್ಮೇಷನ್ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Thanks for watching.